ಮಾಗಡಿ ತಾಲೂಕಿಗೆ ದಿನಾಂಕ ಒಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರ ಬೆಳಗ್ಗೆ ಒಂಬತ್ತು ಗಂಟೆಗೆ ಕನ್ನಡ ಜ್ಯೋತಿರ್ಥವು ಆಗಮಿಸುವ ಹಿನ್ನೆಲೆಯಲ್ಲಿ ಇಂದು ಪೂರ್ವಭಾವಿ ಸಭೆಯನ್ನು ತಾಲೂಕಿನ ತಹಸೀಲ್ದಾರ್ ಶರತ್ ಕುಮಾರ್ ಅವರ ಅಧ್ಯಕ್ಷತೆಯಲ್ಲಿ ತಾಲೂಕು ಪಂಚಾಯತಿ ಸಭಾಂಗಣದಲ್ಲಿ ಏರ್ಪಡಿಸಲಾಗಿತ್ತು ಜ್ಯೋತಿ ಋತವು ಮಾಗಡಿ ತಾಲೂಕಿಗೆ ನಾಳೆ ಆಗಮಿಸುತ್ತದೆ ಅಂತ ಅಂದ್ಬಿಟ್ಟು ಇವತ್ತು ಪೂರ್ವಭಾವಿ ಸಭೆ ಕರಲಿಲ್ಲ ಈ ಸಭೆಯಲ್ಲಿ ಸರ್ಕಾರಿ ನೌಕರರು ಎಲ್ಲ ಸರ್ಕಾರಿ ನೌಕರರು ಮತ್ತು ಕನ್ನಡಪುರ ಸಂಘಟನೆಗಳು ಪತ್ರಕರ್ತರು ಅಧ್ಯಕ್ಷರು ಗೈರು ಹಾಜರಾಗಿದೆ ಇದಕ್ಕೆ ನೀವೇನು ಅದಕ್ಕೆಲ್ಲ ಅವ್ರಿಗೆ ಯಾರು ಸಂಬಂಧಪಟ್ಟಂಗೆ ಮಾಹಿತಿ ಕೊಟ್ಟಿಲ್ಲವಾ ಮಾಹಿತಿ ಹಿಂದೇನೆ ಕೊಟ್ಟಿದ್ದೀವಿಲ್ಲ ನಾ ನಮಗೆ ಇಳಿದ ಹಿಂದುಗಡೆ ಅಪರ ಜಿಲ್ಲಾಧಿಕಾರಿಗಳು ಮಠದಲ್ಲಿ ಅಧ್ಯಕ್ಷತೆಯಲ್ಲಿ ನಡೆದರು ಇದ್ರ ಬಗ್ಗೆ ನಮಗೆ ಮಾಹಿತಿ ನೀಡಿದರು ದಿನಾಂಕ ಒಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಬೆಳಗ್ಗೆ ಒಂಬತ್ತು ಗಂಟೆಗೆ ಬೆಂಗಳೂರು ದಕ್ಷಿಣ ತಾಲೂಕಿಂದ ಅವರ ಕೆರೆ ಹೋಗಿಯಿಂದ ನಮ್ಮ ಶಾನ್ಬೋಗ್ನಲ್ಲಿಗೆ ಅನರಥ ಆಗಮಿಸ್ತಿದೆ ಆ ಒಂದು ಸಂಬಂಧ ಮಾಗಡಿ ತಾಲೂಕು ವತಿಯಿಂದ ಎಲ್ಲ ತಾಲೂಕು ಮಟ್ಟ ಹತ್ತಾರಿಗಳು ಈ ದಿನ ನೋಟಿಸ್ ನೀಡಿದ್ವಿ ಅವರಿಗೆ ಮಾಹಿತಿನೂ ಸಹ ತಲುಪಿಸಿದ್ದೀವಿ ಬಟ್ ಕಾಲಾವಕಾಶ ಸ್ವಲ್ಪ ಕಡಿಮೆ ಇರೋದ್ರಿಂದ ಮತ್ತು ಇವರೊಂದು ನಮ್ಮ ಏನಿದೆ ಜ್ಯೋತಿರತೆ ಆದರೆ ನಾಳೆನೇ ಇರೋದ್ರಿಂದ ನಾವೊಂದು ಅತಿ ಜಾಗಿ ಜರೂರಾಗಿ ನಂದು ಕರೆಯ ಇದರಿಂದ ಕೆಲವೊಂದು ಅಧಿಕಾರಿಗಳು ಬೇರಾಗಿದ್ದಾರೆ ಮತ್ತು ನಾಳೆ ಅವರು ಖಂಡಿತವಾಗಿ ಹಾಜರಾಗಬೇಕಂತ ನಾನು ಈ ಮುಂದೆ ತಮ್ಮ ಮುಂದೆ ಹೇಳ್ತ ಇದೀಿ ಮತ್ತು ನಾನು ನಮ್ಮ ಪತ್ರವ ಸಹ ನಡೆಸಿದ್ದೀನಿ ತಾಲೂಕು ಮಟ್ಟದ ವತಿಯಿಂದ ಅವ್ರಿಗೆ ಕಟ್ಟುನಿಟ್ಟಾಗಿ ಸೂಚನೆ ನೀಡಿದ್ದೀನಿ ನಾಳೆ ಎಲ್ಲರೂ ಹಾಜರಾಗ್ತಾರೆ ಮತ್ತು ಪತ್ರಿಕಾ ಮಾಧ್ಯಮದವರು ತಾವು ಬಂದಿದ್ದರೆ ಅವ್ರಿಗೂ ಸಹ ನಾವು ಎಲ್ಲರೂ ವಾಟ್ಸಪ್ ಗ್ರೂಪ್ ಮುಖಾಂತರ ನಾವು ತಲುಪಿಸಿದ್ದೀವಿ ಬಟ್ ನಾವು ಖುದ್ದು ಹಾಜರಾಗಿ ನಾವು ತಲುಪ್ಸೋಕ್ಕಾಗಿಲ್ಲ ಯಾಕಂದ್ರೆ ನಮಗೆ ಕಾಲಾವಕಾಶ ಭಾಳ ಸಹ ಕಡಿಮೆ ಇರೋದ್ರಿಂದ ಆ ಥರ ಮಾಡೋಕ್ಕಾಗಿಲ್ಲ ಇನ್ನು ಮುಂದೆ ಈ ಥರ ಯಾವ ಸಭೆಗಳಿದ್ರೆ ನಾವು ಒಂದು ವಾರದ ಮುಂಚೆನೆ ನಾವು ನಿಗದಿಪಡಿಸಿ ನಮಗೆಲ್ಲ ತಿಳಿಸ್ತೀವಿ ತಾವು ಸಹ ಎಲ್ಲರೂ ಮಾಗಡಿ ತಾಲೂಕು ಜನತೆ ಮತ್ತು ವಿವಿಧ ಪರ ಕನ್ನಡ ಸಂಘಟನೆಗಳು ಹಾಗೂ ಇವಾಗ ಇರ ಇತರ ರೈತ ಸಂಘಟನೆಗಳು ಇರಲಿ ಎಲ್ಲರೂ ಬಂದು ನಮ್ಮ ಕನ್ನಡ ರಥಯಾತ್ರೆ ಮಾಗಡಿ ತಾಲೂಕಲ್ಲಿ ಎಲ್ಲರೂ ಸ್ವಾಗತಿಸಿ ಅದನ್ನ ವಿಜೃಂಭಣೆಯಿಂದ ಆಚರಿಸಿ ನಾವು ಅದನ್ನ ಎರಡು ಗಂಟೆಗೆ ರಾಮನಗರ ಜಿಲ್ಲೆಗೆ ರಾಮನಗರ ತಾಲೂಕಿಗೆ ಹಸ್ತಾಂತರ ಮಾಡಬೇಕಾಗಿ ಒಂದು ನಮಗೆ ಇದಾಗಿದೆ ಏಕೆಂತಂದರೆ ನಮಗೆ ನಾವಿರೋದು ಕರ್ನಾಟಕದಲ್ಲಿ ಕನ್ನಡಕ್ಕೆ ಪ್ರಾಧಾನ್ಯತೆ ಪ್ರಾಧಾನ್ಯ ಕೊಡಬೇಕು ಇವತ್ತು ನಮ್ಮ ಕನ್ನಡಪುರ ಸಂಘಟನೆಗಳು ಶಿಕ್ಷಕರು ಮತ್ತು ಸರ್ಕಾರಿ ನೌಕರರು ಶಿಕ್ಷಕರ ಶಿಕ್ಷಕರೇ ಮೇನ್ ಇದಕ್ಕೆ ಸಭೆಯಿಂದ ಬರೋಕ್ಕಾಗಿಲ್ಲ ಅವ್ರ ಪರವಾಗಿ ಅವರು ಅವ್ರ ಆಫೀಸಿಂದ ಬಂದು ಹಾಜರಾಗಿದ್ದಾರೆ ಇದು ಕನ್ನಡ ಕನ್ನಡದ ಬಗ್ಗೆ ನಾವು ಎಷ್ಟು ಹೇಳಿದರೂ ಸಾಲಲ್ಲ ಕನ್ನಡಕ್ಕೆ ಅದಾದ ಪ್ರತ್ಯೇಕ ಇದೆ ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕನ್ನಡಕ್ಕೆ ವಿಶೇಷ ಗೌರವ ಸ್ಥಾನಮಾನ ನಾವು ಇವಾಗ ನಾವು ಇಂಟರ್ನೆಟ್ ವಿಕಿಪೀಡಿಯದಲ್ಲೇ ನೋಡಿದ್ರೂ ಆ ಒಂದು ಗ್ಲೋಬಲಿ ಕಾ ಅಂತ ಅಂತ ಬರೆದಿದ್ದಾರೆ ಅಂದರೆ ಕನ್ನಡಕ್ಕೆ ಅಷ್ಟು ಸ್ಥಾನಮಾನ ಇದೆ ಸುಮಾರು ಭಾಷೆಗಳಿದ್ದು ಸಹ ಕನ್ನಡದ ಒಂದು ವಿಶಿಷ್ಟ ಇದು ಬಂದಿದೆ ಹಿಂದಿನಂತರ ನಂತರ ಎಂಟು ಜ್ಞಾನಪೀಠ ಪ್ರಶಸ್ತಿಗಳು ಸಹ ಬಂದಿದೆ ಕನ್ನಡದ ನಮ್ಮ ಶಿವಣ್ಣರು ಹೇಳ್ದಂಗೆ ಕನ್ನಡನ ನಾವು ಎಷ್ಟು ಕಲಿತೀವೋ ಮುಂದಿನ ಪೀಳಿಗೆಗೆ ಮತ್ತು ಮುಂದೆ ಬರುವಂತಹ ಒಂದು ಏನು ಯುವ ಪೀಳಿಗೆಗಿದೆ ಅದರ ಮಹತ್ವ ಮತ್ತು ಅದರ ಏನು ಜವಾಬ್ದಾರಿ ಭಾಷೆಯ ಜವಾಬ್ದಾರಿ ಭಾಷೆಯ ಒಂದು ಪ್ರಾಮುಖ್ಯತೆ ಸೊಗಡು ಎಲ್ಲ ಗೊತ್ತಿದ್ದೀಸ ಯುವ ಪೀಳಿಗೆಯಲ್ಲಿ ಮೊರೆ ಮೊರೆ ಆಗ್ತಿದೆ ಅಂದರೆ ಕನ್ನಡ ಕನ್ನಡ ನಾವೇನು ಅಂತಿದ್ದೀವಿ ಎಲ್ಲ ಆದಷ್ಟು ಹಿಂದಿ ಇಂಗ್ಲೀಷ್ ಈ ಥರ ಇಂಗ್ಲೀಷ್ಗೆ ಭಾಳ ಅತಿ ಪ್ರಾಮುಖ್ಯತೆ ಕೊಡ್ತಾ ಇದ್ದಾರೆ ಅದರಿಂದ ಕನ್ನಡದ ಬಗ್ಗೆ ಈ ಒಂದು ರಥ ಒಂದು ಹಿಂದೆ ಎರಡು ತಿಂಗಳು ಸಹ ಹಿಂದೆಗಳು ಸಹ ಬಂದಿತ್ತು ಕನ್ನಡ ನಾವು ಸುವರ್ಣ ಸಂಬಂಧದಲ್ಲಿ ಮಾಗಡಿ ತಾಲೂಕು ಕುದೂರು ಇಲ್ಲೆಲ್ಲ ಸಂಚರಿಸಿ ಬಗ್ಗೆ ಒಂದು ಭಾಳ ಅಚ್ಚು ಅಚ್ಚುಕಟ್ಟಾಗಿ ಒಂದು ಕಾರ್ಯಕ್ರಮ ಸಹ ತಮ್ಮ ಸಹಕಾರದಿಂದ ನಡೆದಿತ್ತು ಅದೇ ರೀತಿ ನಾಳೆ ಬರುವಂಥ ಒಂದು ರಥಕ್ಕೆ ತಾವೆಲ್ಲರೂ ಸಹಕಾರ ಕೊಡಬೇಕು ಮಾಗಡಿ ಜನತೆ ಹೆಚ್ಚಿನದಾಗಿ ಭಾಗವಹಿಸಬೇಕು ಅಂತ ಹೇಳಿ ತಾಲೂಕು ಆಡಳಿತ ನಾನು ಅವರಿಗೆ ಒಂದು ಮನವಿ ಮಾಡ್ತಾಯಿದ್ದೀನಿ ನಮಸ್ಕಾರ ಎಲ್ಲರಿಗೂ ಮಂಗ್ಡಿ ತಾಲೂಕಿನ ಎಲ್ಲ ಕನ್ನಡ ಅಭಿಮಾನಿಗಳಿಗೆ ಮೊದಲನೇದಾಗಿ ನಮಿಸಿ ತಾಯಿ ಭುವನೇಶ್ವರಿಗೂ ನಮಿಸಿ ರಂಗನಾಥ ಕೂಡ ಮನಸ್ಸಲ್ಲಿ ಸ್ಮರಿಸಿಕೊಂಡು ಈಗಾಗಲೇ ಬಸವರಾಜ ಬೊಮ್ಮಾಯಿಯವರು ಮುಖ್ಯಮಂತ್ರಿಗಳಾಗಿದ್ದಾಗ ಏನು ಮಾಡಿದ್ರು ಕನ್ನಡ ರಥಯಾತ್ರೆಯನ್ನು ಸಮ್ಮೇಳನಗಳಾಗ್ಬೋದು ಮತ್ತು ಕನ್ನಡ ದೊಡ್ಡ ದೊಡ್ಡ ಸಮಾರಂಭಗಳಿಗೆ ಇಡೀ ಜಿಲ್ಲೆಯನ್ನು ಸತ್ಕೊಂಡು ಬಂದು ಕನ್ನಡ ನಾಡಿನ ಜನಗಳಿಗೆ ಒಂದು ಜಾಗೃತಿ ಮೂಡಿಸಬೇಕು ತಾವು ನಡೀತಾ ಇದೆ ಈ ಥರ ಇದ್ದೀವಿ ಅನ್ನೋಂತಕ್ಕಂಥ ಸಂದೇಶವನ್ನು ಕೊಡಲಿಕ್ಕೋಸ್ಕರ ಅವಾಗ ಅವರು ಎರಡೂವರೆ ವರ್ಷದ ಹಿಂದೆ ಅದನ್ನು ಆರಂಭ ಮಾಡಿದರು ಹಾವೇರಿ ಸಮ್ಮೇಳನದಲ್ಲೂ ಕೂಡ ಅದನ್ನು ಮಾಡಿದಾಗ ಇಡೀ ಜಿಲ್ಲೆನೆಲ್ಲ ಸತ್ಕೊಂಡು ಬಂದದ್ದು ಕೊನೆಗಲ್ಲಿ ಮುಖ್ಯ ಸಮ ಮುಖ್ಯ ಕಾರ್ಯಕ್ರಮದಲ್ಲಿ ಅದು ಜೊತೆಯಾಗಿತ್ತು ಅದು ಅದು ರಥಯಾತ್ರೆ ಈ ಬಾರಿ ಕೂಡ ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಕೂಡ ರಾಜ್ಯ ಸರ್ಕಾರ ಮಾಡ್ತಾಯಿದೆ ರಾಜ್ಯ ಸರ್ಕಾರ ರಾಜ್ಯ ಸರ್ಕಾರ ಮಾಡ್ತಾ ಇರೋದ್ರಿಂದ ಅದಕ್ಕೆ ಮಂಡ್ಯದಲ್ಲಿ ಈ ಬಾರಿ ಮಾಡಿಬೇಕು ಅಂತ ಚಿಂತನೆಯನ್ನು ನಡೆದಿದೆ ಹೋದ ಬಾರಿನೇ ಅದನ್ನು ಮಾಡಬೇಕಾಗಿತ್ತು ಬರಗಾಲ ಬಂದಿದ್ದರಿಂದ ಜೊತೆಗೆ ಚುನಾವಣೆಗಳು ಎದುರಾಗಿದ್ದರಿಂದ ಏನಾಯಿತು ಅದನ್ನು ಸ್ವಲ್ಪ ಮುಂದೂಡೋ ಕೆಲಸವನ್ನು ರಾಜ್ಯ ಸರ್ಕಾರನೇ ಮಾಡಿತು ಈಗ ಕೃಷಿ ಸಚಿವರಾಗಿರ್ತಕ್ಕಂಥ ಸ್ವಾಮಿಯವರು ಮತ್ತು ಶ್ರೀ ಶ್ರೀ ಆದಿಚುಂಚನಗಿರಿಯ ನಿರ್ಮಲಾನಂದನಾಥ ಸ್ವಾಮೀಜಿಗಳನ್ನು ಮಹಾಪೋಷಕರಾಗಿ ಈಗ ಮಂಡ್ಯದಲ್ಲಿ ಸಮ್ಮೇಳನವನ್ನು ಇದೇ ತಿಂಗಳು ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೆರಡು ಮುಂದಿನ ತಿಂಗಳು ಮುಂದಿನ ತಿಂಗಳು ಮುಂದಿನ ತಿಂಗಳು ಡಿಶೆಂಬರಲ್ಲಿ ಅದನ್ನು ಆಯೋಜನೆ ಮಾಡ್ತಾ ಇದ್ದಾರೆ ಈ ನಿಟ್ಟಿನಲ್ಲಿ ಈಗಾಗಲೇ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಆ ರಥ ಸಂಚರಿಸ್ಕೊಂಡು ಬರ್ತಾ ಇದೆ ಇದು ನಮಗೆ ನಾಳೆನೇ ಇದೆ ತುರ್ತಾಗಿ ನಮ್ಗೆ ಅದನ್ನು ಕೊಟ್ಟಿದ್ದಾರೆ ನಮ್ಮ ತಾಲೂಕಲ್ಲೂ ಕೂಡ ಈಗ ನಮ್ಮಲ್ಲಿ ರಾಮನಗರ ಜಿಲ್ಲೆಯಲ್ಲಿ ನೀತಿ ಸಂಹಿತೆ ಇದ್ದಿದ್ದರಿಂದ ಕನ್ನಡ ರಾಜ್ಯೋತ್ಸವವನ್ನು ನಾವು ಇಲ್ಲಿ ವೈಭವೀತವಾಗಿ ಮಾಡೋಕ್ಕಾಗಿರಲಿಲ್ಲ ಈ ನಿಟ್ಟಿನಲ್ಲಿ ನಾವು ಕೂಡ ಏನು ಮಾಡ್ತಾಯಿದ್ದೀವಿ ಇವಾಗ ವೇಳಾಪಟ್ಟಿಗಳನ್ನು ಹಾಕೊಂಡು ಸಾಹಿತ್ಯ ಪರಿಷತ್ತು ತಾಲೂಕು ಆಡಳಿತ ಕನ್ನಡಪರ ಸಂಘಟನೆಗಳು ರೈತರು ಈಗ ಅವರು ಏನು ಮಾಡ್ತಾ ಇದ್ದಾರೆ ನಮ್ಮತನ ಅಂತ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಈ ನಿಟ್ಟಿನಲ್ಲಿ ಅವರು ತುರ್ತಾಗಿ ಕೊಟ್ಟಿರೋದ್ರಿಂದ ಭಾನುವಾರನೇ ಬರ್ತಾಯಿದೆ ಆ ನಿಟ್ಟಿನಲ್ಲಿ ನಾವು ಕೂಡ ಆ ಸರ್ಕಾರದ ಆಶಯಗಳಿಗೆ ಮತ್ತು ಅವರು ಮಾಡಿರೋ ರಥಕ್ಕೆ ಅದರ ಮೂಲ ಉದ್ದೇಶವನ್ನು ಈಡೇರಿಸೋಕ್ಕೋಸ್ಕರ ತಾಲೂಕಿನಲ್ಲಿ ಈಗಾಗಲೇ ಸಭೆಯನ್ನು ಸೇರಿ ತಹಶೀಲ್ದಾರ್ ಕೂಡ ಸಂದೇಶವನ್ನು ಕೊಟ್ಟಿದ್ದಾರೆ ಎಲ್ಲರೂ ಬನ್ನಿ ಅಂತ ಆ ನಿಟ್ಟಿನಲ್ಲಿ ನಾನು ಕೂಡ ಮತ್ತೊಮ್ಮೆ ನಮ್ಮ ತಾಲೂಕಿನ ಎಲ್ಲ ಸಾಹಿತ್ಯಾಭಿಮಾನಿಗಳಲ್ಲಿ ಮತ್ತು ಕನ್ನಡ ಪ್ರೇಮಿಗಳಲ್ಲಿ ಕವಿಗಳಲ್ಲಿ ಮತ್ತು ಎಲ್ಲ ವಿಶೇಷವಾಗಿ ಅಧಿಕಾರಿಗಳಲ್ಲಿ ಶಿಕ್ಷಕರಲ್ಲಿ ವಿಶೇಷವಾಗಿ ಕನ್ನಡವನ್ನು ಉಳಿಸಿ ಬೆಳೆಸ್ತಾರೆ ನಮ್ಮ ತಾಲೂಕಲ್ಲಿ ಕಟ್ತಾರೋ ಅಂತಕ್ಕಂಥ ಎಲ್ಲ ಕಲಾ ಸಂಘಗಳು ಜನಪದ ಕಲೆಯನ್ನು ಉಳಿಸ್ತಾ ಇರೋತಕ್ಕಂಥ ಕಲಾವಿದರಲ್ಲೂ ಕೂಡ ನಾನು ಮನವಿ ಮಾಡ್ಕೋತಾ ಇದ್ದೀನಿ ನಾಳೆಯ ಸಮಾರಂಭಕ್ಕೆ ರಥವನ್ನು ನಾವು ಬರ್ಮಾಡ್ಕೊಳ್ಳೋಣ ಶಾನುಭೊಬ್ನಹಳ್ಳಿಯಿಂದ ಬರುತ್ತೆ ಅಲ್ಲಿಂದ ನಾವು ನೇರವಾಗಿ ತಿರುಮಲ ರಸ್ತೆಯಿಂದ ಬಂದು ಕಲಿಯ ಗಣಪತಿ ದೇವಸ್ಥಾನದ ಬಳಿಯಲ್ಲಿ ಅದಕ್ಕೂ ಒಂದು ಪೂಜೆಯನ್ನು ಸಲ್ಲಿಸಿ ದಿನ ನಮಗೆ ಎರಡು ಗಂಟೆಗಳ ಕಾಲ ಅಲ್ಲಿ ಇಟ್ಕೊಳ್ಳಿಕ್ಕೆ ಅವಕಾಶ ಕೊಟ್ಟಿದ್ದಾರೆ ಅದಾದ ಬಳಿಕ ನಾವೇನು ಮಾಡ್ತೀವಿ ರಥವನ್ನು ಪುನಃ ರಾಮನಗರಕ್ಕೆ ಕಳಿಸೋತಕ್ಕಂಥ ಕೆಲಸವನ್ನು ನಾವು ಮಾಡ್ತಿದ್ದೀವಿ ಈ ಈ ಬಗ್ಗೆ ಈಗಾಗಲೇ ಒಂದು ಸರಳವಾಗಿ ಒಂದು ಚರ್ಚೆಯನ್ನು ನಮ್ಮ ತಾಲೂಕು ಆಡಳಿತದ ಅಧಿಕಾರಿಗಳು ಮಾಡಿದ್ದಾರೆ ಹಾಗಾಗಿ ಎಲ್ಲರೂ ಕೂಡ ನಾಳೆ ದಯಮಾಡಿ ರಥವನ್ನು ಸ್ವಾಗತಿಸೋಣ ಬನ್ನಿ ಕನ್ನಡ ಅಭಿಮಾನವನ್ನು ನಾವು ಮೆರೆಯೋಣ ಸರ್ಕಾರದ ಆದೇಶವನ್ನು ನಾವು ಪಾಲಿಸೋಣ ಕನ್ನಡ ಭಾಷಾಭಿಮಾನ ಮತ್ತಷ್ಟು ಇಮ್ಮಡಿಗೊಳಿಸೋಣ ಯಾಕೆಂದರೆ ನಮ್ಮ ತಾಲೂಕು ಕರ್ನಾಟಕಕ್ಕೆ ಕನ್ನಡದಲ್ಲಿ ಹೆಚ್ಚಿನ ಕೊಡುಗೆ ಕಾಣಿಕೆಯನ್ನು ಕೊಟ್ಟಿರೋತಕ್ಕಂಥ ಖ್ಯಾತಿ ಮಾಗಡಿಗೆ ವಿಶೇಷವಾಗಿ ಸಲ್ಲುತ್ತೆ ರಾಮನಗರ ಜಿಲ್ಲೆನಲ್ಲಿ ಮಾಗಡಿಗೆ ವಿಶೇಷವಾಗಿ ಸಲ್ಲುತ್ತದೆ ಆ ನಿಟ್ಟಿನಲ್ಲಿ ನಾವು ಹಿಂದುಳಿಬಾರ್ದು ನಾವು ಕೂಡ ಬಡಿದೆಚ್ಚರಿಸೋ ಕೆಲಸವನ್ನು ಮಾಡೋಣ ಕನ್ನಡವನ್ನು ಈ ತಾಲೂಕಿನಲ್ಲಿ ಬಡಿದೆಚ್ಚೋ ಕೆಲಸವನ್ನು ಮಾಡಿ ಸರ್ಕಾರದ ಆಶವನ್ನು ಈಡೇರಿಸೋಣ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ ಮತ್ತು ಸಮಯ ನಾಳೆ ಒಂಬತ್ತು ಗಂಟೆಗೆ ಬರ್ತಾ ಇದೆ ಸರ್ ಒಂಬತ್ತು ಗಂಟೆಗೆ ಶಾನುಭೋಗನಹಳ್ಳಿ ಗಡಿಗೆ ಅದು ಬರ್ತದೆ ಕನ್ನಡ ಸಂಸ್ಕೃತಿ ಇಲಾಖೆ ಇದ್ರ ಬಗ್ಗೆ ಜವಾಬ್ದಾರಿಯನ್ನು ತಗೋಬೇಕು ಯಾಕೆಂದರೆ ನಮಗೆ ತುರ್ತು ತುರ್ತಾಗಿ ಈ ಥರ ಸಂದೇಶವನ್ನು ಕೊಡ್ತಾ ಇದೆ ದಯಮಾಡಿ ನಮ್ಮ ರಾಮನಗರ ಕನ್ನಡ ಸಂಸ್ಕೃತಿ ಇಲಾಖೆ ಒಂದು ಪೂರ್ವಭಾವಿಯಾಗಿ ಕನಿಷ್ಠ ಪಕ್ಷ ಒಂದು ಐದು ದಿನನೋ ಒಂದು ಆರು ದಿನನೂ ಕೊಟ್ಟರೆ ಬೇರೆ ಬೇರೆ ಹೋಬ್ಳಿಗೋಗಿ ನಾವೇನು ಮಾಡ್ಬೋದು ಕರೆಸ್ಬೋದಿ ಪಿಕ್ಸಂದ್ರ ಐತೆ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರತಕ್ಕಂಥ ಕುದೂರು ಐತೆ ನಮ್ಮಲ್ಲಿ ಐತೆ ಮಾಡ್ವಾಳ ಐತೆ ಕೆಲವೊಂದು ಭಾಗದಲ್ಲಿ ಮಾಗಡಿ ಪಟ್ಟಣದಲ್ಲಿ ಬಂದುಬಿಟ್ಟು ಅಲ್ಲಿರೋರೆ ಬಂದುಬಿಟ್ಟು ಪೂಜೆ ಮಾಡಿ ಕಳ್ಸೋದಕ್ಕಿಂತ ಅಲ್ಲಿರೋ ಅಭಿಮಾನಿಗಳನ್ನು ಕೂಡ ನಾವು ಕರೆದಾಗ ಅವರು ಕೂಡ ಇಲ್ಲಿ ಬಂದು ಕೈ ಜೋಡಿಸಿದಾಗ ಇಡೀ ತಾಲೂಕಿಗೆ ಒಂದು ಕಡೆ ಸಂಯೋಗ ಆಗ್ತದೆ ಅದಕ್ಕೋಸ್ಕರ ನಮ್ಮ ಮುಂದೆ ನಮ್ಮ ಕನ್ನಡ ಸಂಸ್ಕೃತಿ ಇಲಾಖೆ ರಾಮನಗರ ಜಿಲ್ಲಾ ಇಲಾಖೆ ಏನು ಮಾಡಬೇಕು ಅಂದರೆ ಮುಂಚಿತವಾಗಿ ಒಂದು ವಾರ ಮುಂಚಿತವಾಗಿ ಇದನ್ನು ವೇಳಾಪಟ್ಟಿ ಕೊಡೋ ಕೆಲಸವನ್ನು ಮಾಡಿದ್ರೆ ಚೆಂದ ದಯಮಾಡಿ ಅವರು ಮುಂದೆ ಆ ಥರ ತಪ್ಪುಗಳನ್ನು ಮಾಡಬಾರ್ದು ಅಂತ ನಾನು ಅವರಲ್ಲೂ ಕೂಡ ಪರಿಷತ್ ವತಿಯಿಂದಲೂ ಕೂಡ ನಾನು ಏನು ಮಾಡ್ತೀನಿ ವೈಯಕ್ತಿಕವಾಗಿ ಮನವಿ ಮಾಡ್ತೀನಿ ಎಲ್ಲರೂ ನಾಳೆ ಬನ್ನಿ ಎಲ್ಲ ಪತ್ರಕರ್ತರು ಆಗಿರ್ಬೋದು ಮಾಧ್ಯಮ ಮಿತ್ರರು ಕೂಡ ಈ ಸಮಾರಂಭಕ್ಕೆ ಬರಬೇಕು ಅಂತಕ್ಕಂಥ ಮನವಿಯನ್ನು ಕೂಡ ನಿಮ್ಮ ಮೂಲಕ ಮಾಡ್ತಾ ಧನ್ಯವಾದಗಳು ಜೈ ಕರ್ನಾಟಕ ಮಾತೆ